ನಿಮಗೆಲ್ಲ ತಿಳಿದಿದೆ, ಇವತ್ತು 29ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ ನಾವು. ನಮಗೆ ಸ್ವಾತಂತ್ರ್ಯ ಬ್ರಿಟಿಷರ ಜೊತೆ ಇವತ್ತು ನಮಗೆ ಪ್ರಕೃತಿ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಈ ತಿಂಗಳಲ್ಲಿ ಪ್ರತಿನಿತ್ಯ ಏನಾಗಿತ್ತು ನಮಗೆ? ಮಳೆ, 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 ಹೌದಾ ಇಲ್ಲ? ಆದ್ರೆ ಇವತ್ತೆಲ್ಲರೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ವರುಣನ ಅನುಗ್ರಹದಿಂದ. ಇವತ್ತು ನಮಗೆ ನೋಡಿ, ನಿನ್ನೆ ಸಂಜೆವರೆಗೆ 6:30 7 ಗಂಟೆ ಆದ್ರೂ ಮಳೆ ಬರ್ತಾ ಇತ್ತು. ಆದ್ರೆ ನಮಗೆ ಮಳೆಯಿಂದ ಸಹ ಸ್ವಾತಂತ್ರ್ಯ ಸಿಕ್ತು. ಹಂಗಾಗಿ ಚಂದವಾಗಿ ಇವತ್ತು ಮಾಡ್ತಾ ಇದ್ದೀವಿ. ಇಡೀ ಶಾಲೆಯಲ್ಲ, ಇಡೀ ಭಾರತ ದೇಶದಲ್ಲಿ ಮಾಡ್ತಾ ಇದೀವಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಮಾಡ್ತಾ ಇದೀವಿ. ಈ ಸ್ವಾತಂತ್ರ್ಯ ಅನ್ನೋದು ನಮ್ಗೆ ಏನಕ್ಕೆ ಸಿಕ್ಕಿದೆಪ್ಪ ಅಂದ್ರೆ, ಬ್ರಿಟಿಷರ್ ನಮ್ಮನ್ನೇ ದುಡಿಸೋದು, ನಮ್ಮಿಂದನೇ ತಗೊಳ್ಳೋದು. ನಮ್ಮದೇ ಭೂಮಿ, ನಮ್ಮದೇ ಹಣ, ನಮ್ಮದೇ ಎಲ್ಲ. ಅವ್ರ ಕೈಯಲ್ಲಿ ನಾವು ಹೆಂಗಪ್ಪ ಅಂದ್ರೆ ಜೀತ ಪದ್ಧತಿ ಹೆಂಗಿತ್ತಲ್ಲ ಆ ರೀತಿ ಇದೀವಿ ನಾವು. ಇವತ್ತು ನಮಗೆ ಆದ ಒಂದು ಸ್ವಾತಂತ್ರ್ಯ ಸಿಕ್ಕಿದೆ, ಸಂವಿಧಾನ ಇದೆ, ನಮಗೆ ಆದ ಕಾಯ್ದೆಗಳಿದಾವೆ, ಕಾನೂನುಗಳಿದಾವೆ. ಪ್ರತಿಯೊಂದು ಸ್ವಾತಂತ್ರ್ಯ ಬಂದಾಗ್ಲಿಂದ, ಸ್ವಾತಂತ್ರ್ಯ ಪೂರ್ವದಲ್ಲಾಗಿರ್ಬೋದು, ಸ್ವಾತಂತ್ರ್ಯ ಬಂದ ಮೇಲೆ ಆಗಿರ್ಬೋದು, ಇವತ್ತು ನಾವು ಈಗಲೂ ಕಷ್ಟವನ್ನು ಅನುಭವಿಸ್ತಿದೀವಿ. ಯಾಕೆಪ್ಪ ಅಂತಂದ್ರೆ ಸಂವಿಧಾನವನ್ನ, ಕಾನ್ಸ್ಟಿಟ್ಯೂಷನ್ ಅನ್ನ ನಾವು ಸರಿಯಾಗಿ ಬಳಸ್ಕೊಂತ ಇಲ್ಲ. ಯಾಕೆ ಬಳಸ್ಕೊಂತಿಲ್ಲಪ್ಪ ಅಂತಂದ್ರೆ ಬಹಳಷ್ಟು ಜ್ಞಾನರು ಬಹಳಷ್ಟು ಜನ ಇದ್ದಾರೆ ಭಾರತದಲ್ಲಿ. ಯಾರ್ಯಾರು ಪ್ರಜ್ಞಾವಂತರಿದ್ದಾರೋ ಅವರೆಲ್ಲ ಅನುಕೂಲಗಳನ್ನ ಪಡ್ಕೊಂತ ಇದ್ದಾರೆ. ಯಾರ್ಯಾರು ಪ್ರಜ್ಞಾವಂತರಿಲ್ವೋ ಅವರೆಲ್ಲರ ಅನುಕೂಲವನ್ನ ವಂಚಿತರಾಗ್ತಿದ್ದಾರೆ. ಇದಕ್ಕೆ ಕಾರಣ ಎಜುಕೇಶನ್. ಎಜುಕೇಶನ್ ಅದಕ್ಕೆ ಶಿಕ್ಷಣವೇ ಶಕ್ತಿ ಅಂತ ಹೇಳ್ತಾರೆ. ಶಿಕ್ಷಣವೇ ಶಕ್ತಿ ಅಂತ ಏನಕ್ಕೆ ಅಂತಾರಪ್ಪ ಅಂತಂದ್ರೆ, ಶಿಕ್ಷಣವನ್ನು ನಾವು ಕಲ್ತ್ರೆ ಅಂದ್ರೆ ಶಿಕ್ಷಣ ಅನ್ನೋದು ಹುಲಿಹಾಲಿದ್ದಂಗೆ, ಅದನ್ನ ಕುಡಿದವನು ಗರ್ಜಿಸಲೇಬೇಕು ಅಂತ ಹೇಳ್ತಾರೆ. ಅಂದ್ರೆ ಶಿಕ್ಷಣಕ್ಕೆ ಅಷ್ಟು ಪವರ್ ಇದೆ. ಹಂಗಾಗಿ ನಿಮ್ಮ ತಂದೆ ತಾಯಿ ನಿಮ್ಮನ್ನ ಶಿಕ್ಷಣ ಕೊಡಿಸಲಿಕ್ಕೆ niveditha ಶಾಲೆಗೆ ಕಳಿಸಿದ್ದಾರೆ. niveditha ಶಾಲೆ ಸಹ ಒಳ್ಳೆ ಮಟ್ಟದ ಶಿಕ್ಷಣ ಕೊಡ್ಬೇಕನ್ನೋದೇ ರಾಮು ಸರ್ ಹಾಗೂ ಪುಷ್ಪ ಮೇಡಮ್ ಅವರ ಆಸೆ. ಅದೇ ರೀತಿಯಾಗಿ ನೀವು ಸಹ ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು. ಯಾವ ಶಾಲೆ ಮಗು ಅನ್ಬೇಕು, ಯಾವ ಶಾಲೆ ಶಿಕ್ಷಕರಪ್ಪ ಇವ್ರು ಅನ್ಬೇಕು, ಯಾವ ಶಾಲೆ ಶಿಕ್ಷಕ ಕಲಿಸಿದ್ರಪ್ಪ ಮಕ್ಕಳಿಗೆ ಅನ್ಬೇಕು, ಆ ರೀತಿ ಮಕ್ಕಳು ಬೆಳಿಬೇಕು. ಪ್ರತಿಯೊಬ್ಬ ಟೀಚರ್ ಸಹ ಮಕ್ಕಳನ್ನು ನಮಗೆ ಕಳಿಸ್ತಾ ಇದಾರಪ್ಪ ಅಂತಂದ್ರೆ ಮಕ್ಕಳನ್ನ ನಾಳೆ ನಾವು ದೇಶದ ಆಸ್ತಿಯನ್ನಾಗಿ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು ಇಲ್ಲಿ ನೋಡಿ, ಇವತ್ತು ಮೋದಿ ಒಬ್ಬ ಟೀ ಮಾಡುವಂತ ಮೋದಿ ನಮ್ಮ ಪ್ರಧಾನಿಯಾಗಿ ನಮ್ಮ ದೇಶವನ್ನ ಆಳ್ತಾ ಇದ್ದಾನೆ, ಹೌದಾ? ಪ್ರತಿಯೊಬ್ರು ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು. ಭಗತ್ ಸಿಂಗ್ ಸಣ್ಣ ಮಗು ಇದ್ದಾಗ ನೋಡಿ, ಭಗತ್ ಸಿಂಗ್ ಒಂದು ಕತೆ ಹೇಳ್ತೀನಿ. ಸಣ್ಣ ಮಗು ಇರ್ತಾನೆ, ಸಣ್ಣ ನೋಡಿ, 16 17 ವರ್ಷ 18 ವರ್ಷ ಇರ್ತದೆ. ಅವಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗ್ತಾ ಇರ್ತದೆ. ಅದನ್ನೆಲ್ಲ ನೋಡಿ ರಕ್ತ ಕುದೀತಾ ಇರ್ತದೆ ಅವ್ನಿಗೆ, ಹೆಂಗಾದ್ರೂ ಸ್ವಾತಂತ್ರ್ಯ ತಗೋಬೇಕಂತ ಹೇಳಿ. ಆ ಪೊಲೀಸರು ಬಡಿಬೇಕಾದ್ರೆ ಏನ್ ಮಾಡ್ತಾನಂದ್ರೆ, ಆ ತಡಿಲಾರ್ದೆ ಕಲ್ ತಂದು ಪೊಲೀಸರು ಹೊಡಿತಾನೆ. ಆ ಕಲ್ ತಂದು ಹೊಡಿತಾನೆ. ಆಮೇಲೆ ಅಲ್ಲಿರ್ತಕ್ಕಂಥ ರಕ್ತದ ಮಣ್ಣುಗಳನ್ನ ಒಂದು ಚೀಲದಲ್ಲಿ ಹಾಕಿ ಇಟ್ಕೊಂತಾನೆ. ಇದು ಯಾಕಪ್ಪ ಇಟ್ಕೊಂಡಿ ಅಂತ ತಾಯಿ ಕೇಳಿದ್ರೆ, ಇವತ್ತಿಂದ ನನಗೆ ಸ್ವಾತಂತ್ರ್ಯದ ಕಿಚ್ಚೈತಿ ಅಂತ ಹೇಳಿ. ನೋಡಿ, ಪ್ರತಿಯೊಬ್ಬರಿಗೆ ಸ್ವಾತಂತ್ರ್ಯ ತರಬೇಕಂತಂದ್ರೆ ಸಾಮಾನ್ಯದಲ್ಲ, ಅದೊಂದು ಕಿಚ್ಚಿದ್ದಂಗೆ. ನಾವು ಯಾವ್ದಾದ್ರು ಏನಾದ್ರೂ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮಲ್ಲಿ ಮೊದಲು ಏನಿರ್ಬೇಕು, ಮನಸ್ಸಿನಲ್ಲಿ ದೃಢ ಸಂಕಲ್ಪ ಇರ್ಬೇಕು. ದೃಢ ಸಂಕಲ್ಪ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಪ್ರತಿದಿನ ವ್ಯಾನ್ ಬರ್ಬೇಕಾದ್ರೆ ಎಷ್ಟು ಮೊಬೈಲ್ ಫೋನ್ ಬರ್ತಾ ಇದ್ವು, ಸರ್ ನನ್ನ ಮಗ ರೆಡಿ ಆಗಿಲ್ಲ, ನನ್ನ ಮಗಳು ರೆಡಿ ಆಗಿಲ್ಲ, ನನ್ನ ಮಗ ರೆಡಿ ಆಗಿಲ್ಲ ಸರ್, 5 ನಿಮಿಷ ಜಲ್ದಿ ಬಂತು. ಇವತ್ತು ಯಾರಿಗಾದ್ರೂ ಲೇಟಾಗಿ ಬಂತಂತ, ಜಲ್ದಿ ಬಂತಂತ ಎಲ್ಲರೂ ಏನಂದ್ರು, ಇನ್ನೂ ವ್ಯಾನ್ ಬಂದಿಲ್ಲ ಅಂತ ವೇಟ್ ಮಾಡಿದೀವಿ. ಹೌದಾ ತಾನೆ? ಯಾವಾಗ ವ್ಯಾನ್ ಬರುತ್ತೆ, ಯಾವಾಗ ವ್ಯಾನ್ ಬರುತ್ತೆ ಅಂತ ವೇಟ್ ಮಾಡಿದ್ವಿ. ಯಾಕೆ? ನಮ್ಮಲ್ಲಿ ದೃಢ ಸಂಕಲ್ಪ ಬಿದ್ದುಬಿಡಿ, ನಾಳೆ ಆಗಸ್ಟ್ 15 ನಾವು ಜಲ್ದಿ ಶಾಲೆಗೆ ಹೋಗ್ಬೇಕಂತ 6:30ಗೆ 7 ಗಂಟೆಗೆ ರೆಡಿ ಆಗ್ಬಿಟ್ಟಿದ್ರು. ಹೌದಾ ತಾನೆ? ರೆಡಿ ಆಗಿದ್ರೆ ಎಲ್ಲರೂ? ವ್ಯಾನ್ ಯಾವಾಗ ಬರ್ತದಂತ ಕಾಯ್ತಾ ಇದ್ದಿರ್ತಾನೆ. ಅದೇ ರೀತಿ ಪ್ರತಿದಿನ ನಾನು ಯಾವಾಗ ಶಾಲೆಗೆ ಹೋಗ್ಬೇಕು, ನಾನು ಯಾವಾಗ ಹೋಮ್ವರ್ಕ್ ಮಾಡಬೇಕು, ನಾನು ಯಾವಾಗ ಟೀಚರ್ಸ್ ಆಗಿ ಬಡಿಸ್ಕೊಳ್ಬಾರ್ದು, ಅದು ನಿಮ್ಮ ಮನಸ್ಸಲ್ಲಿ ಕೂತ್ಕೊಳ್ಬೇಕು. ನಿಮ್ಗೆ ಟೀಚರ್ಸ್ ಹೊಡಿತಾರಪ್ಪ ಅಂತಂದ್ರೆ ನೀವು ಚಾನ್ಸ್ ಕೊಟ್ಟಿರ್ತಾನೆ ಹೊಡಿಯೋದು. ಈಗ ನೀವು ಕೈ ಕೊಡ್ತಿದ್ರೆ ನೀವು ತಪ್ಪು ಮಾಡಿದಿರ, ಆ ಚಾನ್ಸ್ ನೀವು ಕೊಡಬಾರ್ದು. ಕೊಡಬಾರ್ದು ಅಂತಂದ್ರೆ ನಾವು ಫ್ರೀಡಮ್ ಆಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಮೊದಲು ಟೀಚರ್ಸ್ ಹೇಳಿದ ಕೆಲಸವನ್ನ ಮಾಡಬೇಕು, ಶಿಕ್ಷಕರು ಹೇಳಿದ ಕೆಲಸವನ್ನ ಮಾಡಬೇಕು. ತಂದೆ ತಾಯಿ ನಮಗೆ ಬಾಕ್ಸ್ ಕೊಟ್ಟು ಪಾಟಿ ಚೀಲ ಕೊಡಿಸು ಮತ್ತೆ ಬುಕ್ ಕೊಟ್ಟು ನಮಗೆ ಶಾಲೆ ಕಳಿಸಿದಾರಪ್ಪ ಅಂದ್ರೆ ನಾವು ಓದಬೇಕು. ನಮಗೊಂದು ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ತಂದೆ ತಾಯಿ. ಏನಕ್ಕೆ? ಚೆನ್ನಾಗಿ ಓದ್ಲಿ ನಮ್ಮ ಮಕ್ಕಳು. ಟೀಚರ್ಸ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ನಿಮ್ಗೆ ಏನಂತ? ಸಂಜೆ ನಿಮ್ಗೆ ಹೋಮ್ವರ್ಕ್ ಹಾಕಿ ಕೊಡ್ತಾರೆ, ನಾಳೆ ಮಾಡ್ಕೊಂಡ್ ಬರ್ಬೇಕು. ರಾತ್ರಿಯಿಂದ ಬೆಳಕರಿ ತನಕ ಫ್ರೀಡಮ್ ಇದೆ ತಾನೆ, ಆರಾಮಾಗಿ ಮಾಡ್ಕೊಂಡ್ ಬರ್ಬೇಕು. ಓದಕ್ಕೂ ಟೈಮ್ ಇದೆ ತಾನೆ. FA 1 ಮಾಡ್ಬೇಕಂದ್ರೆ 1-2 ತಿಂಗಳು ಇರುತ್ತೆ, FA 2ಗೆ 2 ತಿಂಗಳು ಇರುತ್ತೆ, FA 3ಗೆ 3 ತಿಂಗಳು ಇರುತ್ತೆ. ಹಂಗೆ ಒಂದು ವರ್ಷ ನಿಮಗೆ ಟೈಮ್ ಇದೆ, ಅದನ್ನು ಸ್ವಾತಂತ್ರ್ಯ. ಇವತ್ತು ನೀವೆಲ್ಲ ಕೂತಿದ್ರಲ್ಲ, ಇದನ್ನು ಸ್ವಾತಂತ್ರ್ಯನೇ. ಎಲ್ಲರೂ ಆರಾಮಾಗಿದ್ರೆ ನಿಮ್ಗೆಲ್ಲರಿಗೂ ಸ್ವಾತಂತ್ರ್ಯ. ಇಡೀ ದೇಶದಲ್ಲಿ ಬರೀ ದೇಶಕ್ಕೊಂದೇ ಸ್ವಾತಂತ್ರ್ಯ ಅಲ್ಲ, ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಸಿಕ್ಕಿದೆ. ನಮಗೆ ಆದ ಹಕ್ಕುಗಳಿದಾವೆ, ಆ ಹಕ್ಕುಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಅವ್ಯಾವು ಮಾಡೋದು ಬೇಡ. ನಮ್ಮದೇ ಆದ ಒಂದು ಏಜಿಗೆ ಬಂದಾಗ, ನಮ್ಮದೇ ಆದ ಒಂದು ಕನಸನ್ನು ನಮ್ಮಲ್ಲಿ ಮನಸ್ಸಲ್ಲಿದ್ದಾಗ ಅದು ಬಂದೇ ಬರುತ್ತೆ. ನಿಮ್ಮ ಫ್ರೀಡಮ್ ಏನಪ್ಪಾ ಅಂತಂದ್ರೆ ಎಜುಕೇಶನ್. ನಿಮ್ಮ ತಂದೆ ತಾಯಿ ಫ್ರೀಡಮ್ ಕೊಟ್ಟು ಶಾಲೆ ಕಳಿಸ್ತಾ ಇದ್ದಾರೆ, ಟೀಚರ್ಸ್ ಕೂಡ ನಿಮ್ಗೆ ಫ್ರೀಡಮ್ ಕೊಟ್ಟಿದ್ದಾರೆ. ಅದನ್ನು ಬಳಸ್ಕೊಂಡು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಒಳ್ಳೆಯ ಎಜುಕೇಶನ್ ತಗೊಂಡು ಇನ್ಸ್ಟಿಟ್ಯೂಟ್ಗೆ ಒಂದು ಹೆಸರು ತಗೊಂಬರಿ. ಈ ಹೆಸರು ನೀವು ತರೋದ್ರಿಂದ ತಂದೆ ತಾಯಿಗೂ ಟೀಚರ್ಸ್ಗೂ ಎಲ್ಲರಿಗೂ ಇರುತ್ತೆ ಸದಾ ಕಾಲ. ಇದೇ ರೀತಿ ಯಾವ ರೀತಿ ಸಂತೋಷವಾಗಿದ್ರೆ ಹಿಂಗೆ ಶಾಲೆಯಲ್ಲಿ ಓದುವುದರಲ್ಲಿ ಹೋಮ್ವರ್ಕ್ನಲ್ಲಿ ಹಿಂಗೆ ಇರಲ್ಲ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.